ಬಾಹ್ಯಾಕಾಶ ನಿಲ್ದಾಣ ಸ್ಥಾಪನೆಗೆ ಮೊದಲ ಹೆಜ್ಜೆ ಇಸ್ರೋ ಸ್ಪೇಡೆಕ್ಸ್. ಪ್ರತಿ ಗಂಟೆಗೆ ಇಪ್ಪತ್ತೆಂಟು ಸಾವಿರದ ಎಂಟುನೂರು ಕಿಲೋಮೀಟರ್ ಉಪಗ್ರಹಗಳ ವೇಗವಾಗಿದ್ದು, ಭೂಮಿಯ ಮೇಲಿನ ನೈಸರ್ಗಿಕ ಸಂಪತ್ತಿನ ಮೇಲೆ ನಿಗಾವಹಿಸಲು ಅತ್ಯಾಧುನಿಕ ಕ್ಯಾಮೆರಾ ಅಳವಡಿಕೆ ಮಾಡಲಾಗಿದೆ. S D X zero one ಮತ್ತು S D X zero two camera ಮೂಲಕ ಬಾಹ್ಯಾಕಾಶದಲ್ಲಿ ಎದುರಾಗಲಿರುವ ವಿಕಿರಣಗಳ ಪತ್ತೆಗಾಗಿ. ಇದು ಅಂತರಿಕ್ಷ ಕ್ಷೇತ್ರದ ಮೈಲುಗಲ್ಲು ಎನ್ನಬಹುದು. ಅಂತರಿಕ್ಷದಲ್ಲಿ ಬಾಹ್ಯಾಕಾಶ ನಿಲ್ದಾಣ ಸ್ಥಾಪಿಸಿದ ಜಗತ್ತಿನ ಕೆಲವೇ ರಾಷ್ಟ್ರಗಳ ಸಾಲಿಗೆ ಭಾರತ ಸೇರ್ಪಡೆಯಾಗಲಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಹೊಸ ಮೈಲುಗಲ್ಲು ಸ್ಥಾಪಿಸಿದೆ. ಪರಸ್ಪರ ದೂರದಲ್ಲಿರುವ ಎರಡು ಉಪಗ್ರಹಗಳನ್ನು ಸೇರಿಸುವ ಮಹತ್ವಾಕಾಂಕ್ಷೆಯ ಸ್ಪೇಸ್ ಡಾಕಿಂಗ್ ಯೋಜನೆ ಭಾಗವಾಗಿ ಸ್ಪೇಡೆಕ್ಸ್ ಮಿಷನ್ ಈ ಉಡಾವಣೆ ಯಶಸ್ವಿಯಾಗಿದೆ. ವೇಗ ನಿಯಂತ್ರಣದ ಮೂಲಕ ಟಾರ್ಗೆಟ್ ಹಾಗೂ ಚೇಸರ್ ಉಪಗ್ರಹಗಳನ್ನು ಒಂದೇ ಕಕ್ಷೆಗೆ ತರಲಿರುವ ಇಸ್ರೋ, ಎರಡರ ನಡುವೆ ಫಾರ್ ರೆಂಡಿವೋ ಎಂದು ಕರೆಯಲಾಗುವ ಇಪ್ಪತ್ತು ಕಿಲೋಮೀಟರ್ ದೂರ ಕಾಪಾಡಿಕೊಳ್ಳಲಿದೆ. ನಂತರದ ಪ್ರಕ್ರಿಯೆಯಲ್ಲಿ ಟಾರ್ಗೆಟ್ ಹಾಗೂ ಚೇಸರ್ ಉಪಗ್ರಹಗಳನ್ನು ಹತ್ತಿರಕ್ಕೆ ತರಲಾಗುತ್ತದೆ. ಎರಡರ ನಡುವಿನ ಅಂತರವನ್ನು ಐದು ಕಿಲೋಮೀಟರ್ ಮತ್ತು ಒಂದು ಪಾಯಿಂಟ್ ಐದು ಕಿಲೋಮೀಟರ್, ನಂತರ ಐದು ಮೀಟರ್, ನಂತರ ಇನ್ನೂರ ಇಪ್ಪತ್ತೈದು ಮೀಟರ್, ನಂತರ ಹದಿನೈದು ಮೀಟರ್, ನಂತರ ಮೂರು ಮೀಟರ್ ಹೀಗೆ ಹಂತ ಹಂತವಾಗಿ ಅಂತರದ ಕಡಿಮೆ ಮಾಡುವ ಮೂಲಕ ಪರಸ್ಪರ ಒಂದುಗೂಡಿಸಲಿದೆ. ಇಸ್ರೋದ ಮಹತ್ವಾಕಾಂಕ್ಷಿ ಯೋಜನೆ ಇದಾಗಿದ್ದು, ಬಾಹ್ಯಾಕಾಶ ನಿಲ್ದಾಣ ಸ್ಥಾಪನೆಗೆ ಮೊದಲ ಪ್ರಾಯೋಗಿಕ ಹೆಜ್ಜೆಯಾಗಿದೆ. ಆ ಮೂಲಕ ಅಂತರಿಕ್ಷದಲ್ಲಿ ಬಾಹ್ಯಾಕಾಶ ನಿಲ್ದಾಣ ಸ್ಥಾಪಿಸಿದ ಜಗತ್ತಿನ ಕೆಲವೇ ರಾಷ್ಟ್ರಗಳ ಸಾಲಿಗೆ ಭಾರತ ಸೇರ್ಪಡೆಯಾಗಲಿದೆ. ಬೆಂಗಳೂರಿನಲ್ಲಿರುವ you are Rao ಉಪಗ್ರಹ ಕೇಂದ್ರದಲ್ಲಿ ಸ್ಪೇಡೆಕ್ಸ್ ನೌಕೆಗಳ ಅಭಿವೃದ್ಧಿಪಡಿಸಲಾಗಿದೆ. ಬೆಂಗಳೂರಿನ ಅನಂತ ತಂತ್ರಜ್ಞಾನ ಸಂಸ್ಥೆಯಲ್ಲಿ ಯೋಜನೆಯ ಪರೀಕ್ಷೆ ನಿರ್ವಹಿಸಲಾಗಿದೆ.
ಕರ್ನಾಟಕದ ಎರಡು ಇಂಜಿನಿಯರಿಂಗ್ ಕಾಲೇಜುಗಳು ಯೋಜನೆಗೆ ಕೈಜೋಡಿಸಿದ್ದು, ಪೇಲೋಡ್ಗಳನ್ನು ಕಳುಹಿಸಿವೆ. ಚಿಕ್ಕಬಳ್ಳಾಪುರದ ಆದಿಚುಂಚನಗಿರಿ ಮಠಕ್ಕೆ ಸೇರಿದ ಎಸ್ಜೆಸಿ ತಾಂತ್ರಿಕ ಮಹಾವಿದ್ಯಾಲಯ ಅಭಿವೃದ್ಧಿಗೊಳಿಸಿರುವ ಬಿಜಿಎಸ್ ಅರ್ಪಿತ್ ಪೇಲೋಡ್ ಧ್ವನಿ, ಅಕ್ಷರ ಮತ್ತು ಛಾಯಾಚಿತ್ರಗಳು ಸೇರಿದಂತೆ ಇತರೆ ಸಂದೇಶಗಳನ್ನು ಭೂಮಿಗೆ ಕಳುಹಿಸಲಿದೆ. ಬೆಂಗಳೂರಿನ ಆರ್ವಿ ಇಂಜಿನಿಯರಿಂಗ್ ಕಾಲೇಜು ಸಹ ಪೇಲೋಡ್ಗೆ ಕೊಡುಗೆ ನೀಡಿದೆ. ಬೆಂಗಳೂರಿನ ಬೆಲ್ಲಾಟ್ರಿಕ್ಸ್ ಏರೋಸ್ಪೇಸ್ ಸಂಸ್ಥೆ ಅಭಿವೃದ್ಧಿಪಡಿಸಿರುವ ರುದ್ರ ಒನ್ ಝೀರೋ ಪೇಲೋಡ್ ಅನ್ನು ಬಳಸಿಕೊಳ್ಳಲಾಗಿದೆ. ಪ್ರತ್ಯೇಕಗೊಂಡ ಉಪಗ್ರಹಗಳ ವೇಗವನ್ನು ಪ್ರೊಪಲ್ಷನ್ ವ್ಯವಸ್ಥೆ ಮೂಲಕ ಹೊಂದಾಣಿಕೆ ಮಾಡಲಾಗುತ್ತದೆ. ಬಳಿಕ ನಿಗದಿತ ಕಕ್ಷೆಯಲ್ಲಿ ಇಸ್ರೋ ರೂಪಿಸಿದ ನಿಗದಿತ ಕಕ್ಷೆಯಲ್ಲಿ ಉಪಗ್ರಹಗಳು ಪರಸ್ಪರ ಜೊತೆಯಾಗಿ ಸಾಗಲಿದೆ. ಕಾರ್ಯಾಚರಣೆ ಹೇಗೆ ಎಂದರೆ, ಸ್ಪೇಡೆಕ್ಸ್ ಮಿಷನ್ ಯೋಜನೆಯಡಿ ನಿಗದಿತ ಕಕ್ಷೆ ತಲುಪಿರುವ ಅವಳಿ ಉಪಗ್ರಹಗಳು ಮೊದಲಿಗೆ ದೂರವಾಗುತ್ತವೆ. ಬಳಿಕ ಹತ್ತಿರ ಸೇರುವ ಮೂಲಕ ಒಂದೇ ಅಂತರದಲ್ಲಿ ಕಾರ್ಯಾಚರಣೆ ನಡೆಸಲಿದೆ. ತಲಾ ಇನ್ನೂರಿಪ್ಪತ್ತು ಕೆಜಿ ತೂಕದ S D X zero one chaser ಹಾಗೂ ಎಸ್ಡಿಎಕ್ಸ್ ನಾನೂರೆಪ್ಪತ್ತು ಕಿಲೋಮೀಟರ್ ಎತ್ತರದ ವೃತ್ತಾಂತದ ಕಕ್ಷೆಯಲ್ಲಿ ಐವತ್ತೈದು ಡಿಗ್ರಿ ಓರೆಯಾಗಿ ಪ್ರತ್ಯೇಕವಾಗಿ ಪ್ರದಕ್ಷಿಣೆ ಹಾಕಲಿದೆ.